ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಕೇವಲ ಐದೇ ಐದು ನಿಮಿಷದಲ್ಲಿ Egg rice ಮಾಡೋದು, ಸಿಂಪಲ್ಲಾಗಿ ಟೇಸ್ಟಾಗಿ ಮಾಡೋದು, ಯಾವುದೇ ಸಾಸ್ ಇಲ್ಲದೆ ಮಾಡೋದು ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಪ್ಯಾನಿಗೆ ಎಣ್ಣೆ ಹಾಕೋತಾ ಇದ್ದೇನೆ. ಸಾಸ್ ಇಲ್ಲದೆ ವೆಜಿಟೇಬಲ್ಸ್ ಇಲ್ಲದೆ Egg rice ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಟೇಸ್ಟಿಯಾಗಿ. ಎಣ್ಣೆ ಬಿಸಿ ಆದ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ಹಾಕ್ತಾಯಿದ್ದೇನೆ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಸಾಸ್ ಇಲ್ಲದೆ ಮತ್ತು ಬೇರೆ ವೆಜಿಟೇಬಲ್ಸ್ ಇಲ್ಲದೆ ಸಿಂಪಲಾಗಿ ಟೇಸ್ಟಾಗಿ ಮಾಡಿಕೊಡ್ತಾಯಿದ್ದೀನಿ, ಮಾಡಿ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಅನ್ನೋರು ಶುಂಠಿ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕ ಪೀಸನ್ನ ಕಟ್ ಮಾಡಿ ನೀವು ಹಾಕ್ಕೋಬೋದು. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನಾನು ಮೊದಲೇ ಅನ್ನ ಅನ್ನನ ಮಾಡಿಟ್ಕೊಂಡಿದ್ದೆ, ಬಿಸಿ ಅನ್ನನ. ನೋಡಿ, ಒಂದೇ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಟೊಮೆಟೊ ಹಾಕ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. ಈ ಥರ ಒಂದ್ಸಲಿ ಮಾಡಿ ನೀವು Egg rice ನ, ತುಂಬ ಟೇಸ್ಟಾಗಿರುತ್ತೆ, ಬೇಗನೆ ಆಗುತ್ತೆ. ಮತ್ತು ಅರ್ಶಿನ ಹಾಕ್ತಾಯಿದ್ದೀನಿ ಇವಾಗ. ನೆಕ್ಸ್ಟು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ. ಸಿಂಪಲ್ಲಾಗಿದ್ರೂ ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೇನೆ, ಪೆಪ್ಪರ್ ಪೌಡ್ರು ಹಾಕ್ತಾಯಿದ್ದೀನಿ ಒಂದು ಹಾಫ್ ಟೀ ಸ್ಪೂನು. ಆಮೇಲೆ ಹಾಕ್ತೀನಿ ಸ್ವಲ್ಪ ಪೆಪ್ಪರ್ ಪೌಡ್ರು. ಗರಂ ಮಸಾಲ ಒಂದು ಸ್ಪೂನ್ ಹಾಕ್ತಾಯಿದ್ದೇನೆ. ಇದು ನಾವೇನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ ಅದು ಖಾರದಲ್ಲ, ಖಾರ ಕಮ್ಮಿ ಇದೆ ಹಸಿಮೆಣ್ಸಿನ್ಕಾಯಿ, ಅದಕ್ಕೋಸ್ಕರ ಚಿಲ್ಲಿ ಪೌಡ್ರು ಮತ್ತು ಪೆಪ್ಪರ್ ಪೌಡ್ರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ನೀವು ಚಿಲ್ಲಿ ಪೌಡ್ರು ಬೇಡ ಅನ್ನೋರು ಪೆಪ್ಪರ್ ಪೌಡ್ರನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಪೆಪ್ಪರ್ ಪೌಡ್ರು ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮಧ್ಯ ಈ ಥರ ಇದು ಮಾಡಿ ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮೊಟ್ಟೆನೂ ಹಾಕ್ಕೋಬೋದು, ಕಮ್ಮಿ ಕಮ್ಮಿ ಮೊಟ್ಟೆನೂ ಹಾಕ್ಕೋಬೋದು ನಿಮ್ಮ ಕಡಿಮೆ ಪ್ರಕಾರ. ಇದು ಹಾ ಇದು ಮೊಟ್ಟೆ ಹಾಕುವಾಗ ನೀವು ಲೋ ಫ್ಲೇಮ್ ಇಟ್ಕೋಬೇಡಿ, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೊಟ್ಟೆ ಒಡೆದು ಹಾಕ್ಕೋಬೇಕು. ನಾನು ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಟ್ಟೆಗೆ ಒಂದು ಚುಟ್ಕಿ ಉಪ್ಪು ಹಾಕ್ತಾಯಿದ್ದೇನೆ.
ಫ್ರೈ ಮಾಡ್ಕೊಳ್ಳೋಣ ಇದು ಮೊಟ್ಟೆ. ಇದು ನೋಡಿ, ಸೈಡ್ ಸೈಡಲ್ಲೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಬೇಯ್ತಾ ಇದೆ ಲೋ ಫ್ಲೇಮಲ್ಲಿ. ಮಧ್ಯಭಾಗದಲ್ಲಿ ಮೊಟ್ಟೆ ಬೇಯ್ತಾ ಇದೆ. ಎರಡು ಒಂದೇ ಸಲ ಆಗುತ್ತೆ ಕೆಲಸ. ನೀವು ಸಪ್ ಸಪ್ರೇಟ್ ಮಾಡ್ಕೊಳಕ್ಕೋದ್ರೆ ಡಬಲ್ ಡಬಲ್ ಕೆಲಸ ಆಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಮೊಟ್ಟೆ ಹಾಕಿದ ತಕ್ಷಣ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಇದು ಡ್ರೈ ಆಗಬಾರ್ದು. ಮೊಟ್ಟೆ ಹಾಕಿದ ತಕ್ಷಣ ಫುಲ್ ಡ್ರೈ ಆಗಬಾರ್ದು. ಡ್ರೈ ಆಗೋಕ್ಕಿಂತ ಮುಂಚೆನೇ ಅನ್ನ ಹಾಕೋಬಿಡಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಷ್ಟೇ ಮೊಟ್ಟೆನ, ಫುಲ್ ಡ್ರೈ ಆಗಬಾರ್ದು. ಮೊಟ್ಟೆದು ಹಸಿ ವಾಸನೆ ಹೋಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ತಾಯಿರಿ, ಡ್ರೈ ಆಗೋಕ್ಕೆ ಬಿಡಬೇಡಿ. ನಾನು ಅದಕ್ಕೋಸ್ಕರ ಟೊಮೆಟೊ ಕಟ್ ಮಾಡ್ಕೊಳಕ್ಕೆ ಇಟ್ ಇಟ್ಕೊಂಡಿದ್ದೆ ನಾನು, ಡ್ರೈ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಟೊಮೆಟೊ ಹಾಕ್ಕೊಂಡಿದ್ದೆ. ನೋಡಿ, ನಾನು ಮೊದಲೇ ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ನಾನು ಮಾಡಿ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಎಷ್ಟು ಬೇಗ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಸಾಸ್ ಇಲ್ಲದೆ ಮತ್ತು ವೆಜಿಟೇಬಲ್ಸ್ ಇಲ್ಲದೆ. ಮೇಲಗಡೆ ಪೆಪ್ಪರ್ ಪೌಡ್ರು ಹಾಕ್ತಾಯಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಅನ್ನ ಜೊತೆಗೆ. ನೀವು ಚಿಲ್ಲಿ ಪೌಡ್ರನ್ನ ಸ್ಕಿಪ್ ಮಾಡಿಕೊಂಡು ಪೆಪ್ಪರ್ ಪೌಡ್ರು ಬರೀ ಪೆಪ್ಪರ್ ಪೌಡ್ರನ್ನು ಹಾಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಗ ರೆಡಿ ಆಯ್ತಲ್ಲ, ಬಿಸಿ ಬಿಸಿ ಐದು ನಿಮಿಷದಲ್ಲಿ. ಮಕ್ಕಳು ಏನಾದ್ರು ಹೊಟ್ಟೆ ಹಸಿ, ಸ್ಕೂಲಿಂದ ಬಂದಿದ ತಕ್ಷಣ ಹೊಟ್ಟೆ ಹಸಿ ಅಂದಾಗ ಈ ಥರ ಮಾಡಿ ಕೇವಲ ಐದೇ ಐದು ನಿಮಿಷದಲ್ಲಿ ರೆಡಿಯಾಗುತ್ತೆ ಸಿಂಪಲ್ಲಾಗಿ. ಮತ್ತು ನಿಮಗೂ ಸಂಜೆ ಟೈಮಲ್ಲಿ ಸಣ್ಣ ಹೊಟ್ಟೆ ಹಸಿಗೆ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಎಷ್ಟು ಬೇಗ ರೆಡಿ ಆಯಿತು ನೋಡಿ Egg rice. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಹೋ ದಯವಿಟ್ಟು ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಸಪೋರ್ಟು, ಒಂದು ಸಬ್ಸ್ಕ್ರೈಬು ನಮಗೆ ಮೋಟಿವೇಶನ್ ಸಿಗುತ್ತೆ, ಒಂದು ಮುಂದೆ ಒಳ್ಳೆ ಒಳ್ಳೆ ರೆಸಿಪಿಗಳು ಮಾಡೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಈ ವಿಡಿಯೋ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆಲ್ಲರಿಗೂ. Thank you.